ಗೌರವಾಯುತ ಸಂಸದ ಮುನ್ಸ್ವಾಮಿ ಅವರು ಮಾತಾಡಿದ್ದಾರೆ. ಯರಗೋಳ ಉದ್ಘಾಟನೆ ಸಮಾರಂಭದಲ್ಲಿ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಶಂಕುಸ್ಥಾಪನೆ ಮತ್ತು ಪ್ರಾರಂಭೋತ್ಸವ ಕಾರ್ಯಕ್ರಮಗಳು ಸುಮಾರು ಎರಡು ಸಾವಿರದ ಆರುನೂರು ಕೋಟಿ ರೂಪಾಯಿ ಕಾರ್ಯಕ್ರಮಗಳನ್ನು ನಾವು ಶಂಕುಸ್ಥಾಪನೆ ಉದ್ಘಾಟನೆ ಮಾಡಿದ್ದೇವೆ. ಪ್ರತಿಯೊಂದು ಕಾಮಗಾರಿ ಹೆಸರನ್ನು ಬೋರ್ಡ್ ಸಮೇತ ಪ್ರಿಂಟ್ ಮಾಡಿದ್ದೇವೆ. ಬಹುಶಃ ಮಾನಸಿಕ ಸೀಮತಿ ಕಳೆದುಕೊಂಡಿರ್ತಕ್ಕಂಥ ಮುನ್ಸ್ವಾಮಿ ಅವರು ಆ ರೀತಿ ಮಾತಾಡಿದ್ದಾರೆ. ನಾವು ಯಾವುದೇ ಸುಳ್ಳು ಆಶ್ವಾಸನೆ ಆಗಲಿ ಭರವಸೆ ಕೊಡಲಿಲ್ಲ. ನಾವು ಇನಾಗ್ರೇಷನ್ ಬೋರ್ಡ್ ಸಮೇತ ಉದ್ಘಾಟನೆ ಮಾಡಿದ್ದೇವೆ. ಬಹುಶಃ ಅದನ್ನು ಮುನ್ಸ್ವಾಮಿ ಅವರು ತಿಳ್ಕೋಬೇಕು ಅಂತ ನಾನು ಅದನ್ನು ಭಾವಿಸ್ತೇನೆ. ಯರಗೋಳು ವಿಚಾರವಾಗಿ ನಾನು ಅನೇಕ ಬಾರಿ ಮಾತಾಡಿದ್ದೇನೆ. ಎರಡು ಸಾವಿರದ ಹದಿಮೂರರಲ್ಲಿ ಪ್ರಾರಂಭವಾಗಿದ್ದನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮುಗಿಸಿದ್ದೇನೆ. ಅದು ಎಲ್ಲ ನಮ್ಮ ಶಾಸಕರು ಸನ್ಮಿತ್ರರು ಪ್ರಯತ್ನ ಪಟ್ಟು ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರ. ಸಿದ್ದರಾಮಣ್ಣ ಸರ್ಕಾರದಲ್ಲಿ ಪ್ರಾರಂಭ ಮಾಡಿದ್ವಿ. ಸಿದ್ದರಾಮಣ್ಣ ಬೈರತಿ ಸುರೇಶ್ ಅವರ ಕಾಲದಲ್ಲಿ ಉದ್ಘಾಟನೆ ಮಾಡಿದ್ವಿ. ಆದರೆ ಈ ಮುನುಸ್ವಾಮಿ ಅವ್ರು ಯಾವತ್ತಾದ್ರೂ ಕೂಡ ಅವರಿಗೆ ಪ್ಲ್ಯಾನ್ ಗೊತ್ತಾ? ಮುನುಸ್ವಾಮಿ ಅವರಿಗೆ ಅದು ಎಸ್ಟಿಮೇಟ್ ಗೊತ್ತಾ? ಅದ್ರ ಇತಿಹಾಸ ಗೊತ್ತಾ ಮುನುಸ್ವಾಮಿ ಅವರಿಗೆ? ಬಹುಶಃ ಇತಿಹಾಸ ಗೊತ್ತಿಲ್ಲ ಅವರಿಗೆ. ಯರಗೋಳಿ ಹಿಂಗೆ ಪ್ರಾರಂಭ ಆಯಿತು, ಯಾವ ರೀತಿ ಪ್ರಾರಂಭ ಆಯಿತು, ಯಾವ ಹಂತದಲ್ಲಿ ಹಣ ಬಿಡುಗಡೆ ಆಯಿತು, ಬಹುಶಃ ಅವ್ರಿಗೆ ಗೊತ್ತಿಲ್ಲ. ಅದನ್ನು ತಿಳ್ಕೊಂಡು ಮಾತಾಡಿದ್ರೆ ಒಳ್ಳೇದು ಅಂತೇಳಿ ನಾನು ಅದನ್ನು ಬಯಸ್ತೇನೆ. ಸಿದ್ದರಾಮಣ್ಣವರು ಯಾವತ್ತೂ ಡೋಂಗಿ ರಾಜಕಾರಣಿ ಅಲ್ಲ. ಸಿದ್ದರಾಮಣ್ಣವರು ಬೇಕಂತೆ ಬಂದು ಉದ್ಘಾಟನೆ ಮಾಡುವಂಥ ಟೂಲ್ ಅವ್ರಿಗೇನಿಲ್ಲ. ನಮ್ಮ ಸರ್ಕಾರ ಇನ್ನೂ ನಾವು ನಾಲ್ಕೂವರೆ ವರ್ಷ ಸುಭದ್ರವಾಗಿರ್ತೇವೆ. ಸಿದ್ದರಾಮಣ್ಣವರು ಇವತ್ತು ರಾಜಕಾರಣಿ ಅಲ್ಲ. ಈ ಭಾರತ ದೇಶದಲ್ಲಿ ಹದಿಮೂರು ಬಜೆಟ್ ಮಂಡಿಸಿದ ಏಕೈಕ ವ್ಯಕ್ತಿ ಸಿದ್ದರಾಮಣ್ಣವರು. ಮತ್ತು ನಾವು ಗ್ಯಾರಂಟಿಗಳನ್ನು ನೋಡಿ ಏನು ಚುನಾವಣೆ ಪೂರ್ವದಲ್ಲಿ ಕೊಟ್ವಿ, ಐದು ಗ್ಯಾರಂಟಿಗಳನ್ನು ಪೂರೈಸಿದ್ದೇವೆ. ಹಿಂದೆ ಬಿಜೆಪಿ ಸರ್ಕಾರ ಆರುನೂರ ಹತ್ತು ಭರವಸೆಗಳನ್ನು ಕೊಡ್ತು, ಈಡೇರಿಸಿದ್ದು ಬರೀ ಹದಿನೈದು ಮಾತ್ರ. ಆ ಭ್ರಮೆಯಲ್ಲಿ ಮನುಷ್ಯ ಮನುಷ್ಯ ಮಾತಾಡ್ತಾನೆ ಅಂತ ಕಾಣ್ತದೆ. ಆದ್ರಿಂದ ನುಡಿದ ಸರ್ಕಾರ ಕಾಂಗ್ರೆಸ್ ಸರ್ಕಾರ.